ಈಗ ವಿಚಾರ ಏನಂದ್ರೆ ಹೇಳಿದ್ರೆ, ಈ ಅಂಡರ್ ಪಾಸ್ ಸರ್ವಿಸ್ ರೋಡ್ ಇದು. ನೀವು ಬ್ರಹ್ಮಾವರದ ವಿಚಾರ ಇಲ್ಲಿ ಚರ್ಚೆ ಮಾಡಬೇಡಿ. ಅಲ್ಲಿ ಆಕ್ಸಿಡೆಂಟ್ ಆಗಿ ಡೆತ್ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ಈ ಅಂಡರ್ ಪಾಸ್ ಇದು ಕಾಮಗಾರಿ ಅಲ್ಲ.
ಸರ್ವಿಸ್ ರೋಡ್ ಮಾತ್ರ, ಸರ್ವಿಸ್ ರೋಡ್ ಮಾತ್ರ.
ನೋಡಿ ಅಣ್ಣ, ಅದೇ ಅದೇ ಮಾತಾಡುವಲ್ಲ, ಹಾಗೆ ಒಟ್ಟಾಗಿ ಮಾತಾಡಿ, ಪ್ರಾಕ್ಟಿಕಲ್ ಮಾತಾಡ. ನೀವು ಇಂಜಿನಿಯರ್ ಒಳ್ಳೇರ ಪೂರ ಒಳ್ಳೇರತ್ತ ಪಾತಿರ್ಲಿ. ನೀವು ಲಂಚ ಪಾತಿರ ಹೇಳಿ ಅವಡತ್ತ. ನಿಗಲ ಡೆತ್ ಆತಿನ ವಿಷಯ ನಿಗಲ ರಾಜಕೀಯ ಮಲ್ಪೊಡಿತ್ತು ನಿಗಲಂತೆ ಮಲ್ಪ್ಲೆ ರಾಜಕೀಯ ನಿಗಲ ಯಾರು?
ಇಲ್ಲಿ ರಾಜಕೀಯ ಯಾರು ಬರುದಿಲ್ಲ ಶಾಸಕರೇ, ನೀವು ಅದನ್ನು ಎಳಿಬೇಡಿ.
ಮತ್ತೆ ನೀವು ನೀವು ಗಿಲ್ದವರು ನಾಲ್ಕು ಡೆತ್ ಆಗಿದೆ ಅಂತ ಹೇಳ್ತೀರಿ ಪಕ್ಕದ ನ್ಯಾಷನಲ್ ಹೈವೇ ಬೇಡ, ಈ ವಿಚಾರ ಮಾತಾಡಿ, ಇಲ್ಲಿ ವಿಚಾರ ಮಾತಾಡಿ.
ನೋಡಿ, ನಾನು ನ್ಯಾಷನಲ್ ಹೈವೇ ಬಗ್ಗೆ ಮಾತಾಡ್ತೇನೆ, ಬ್ರಹ್ಮಾವರದಿಂದ ಉಡುಪಿ ಬಗ್ಗೆ ನಾನು ಮಾತಾಡ್ತೇನೆ.
ವಿನೋದ ವಿನೋದ ನಿಗಲ ಕರೆಕ್ಟ್ ಥಿಂಕ್ ಮಲ್ತು ಮಾತಾಡಿ.
ನೀವೊಬ್ರು ಶಾಸಕರು, ಮಾತಾಡಿದ್ದೇನೆ. ನೀವು ಶಾಸಕರಿದ್ದೀರಿ, ಅದಕ್ಕೆ ಮಾತಾಡ್ತೇನೆ.
ನಿಗಲ ಬ್ರಹ್ಮಾವರದ ವಿಷಯ ನಡೆ ಮಾತಾಡುವರು
ನೀವು ಶಾಸಕರು, ನೀವು ಜನಪ್ರತಿನಿಧಿ, ನಿಮ್ಮ ಗಮನಕ್ಕೆ ತರುವಂತದ್ದು ನಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿ, ಅದಕ್ಕೆ ತರ್ತಾ ಇದ್ದೇವೆ.
ನೋಡಿ ಮೇಡಮ್, ಇಲ್ಲಿ ಇಲ್ಲಿ ವಿಚಾರ ಹೇಳಿ ನಾನು ಅಲ್ಲಿ ಅಲ್ಲಿ ಹೋಗಿ ಬಂದೆ, ಮಾತಾಡಿ ಬಂದೆ, ನಮ್ಗೆ ಗೊತ್ತುಂಟು.
ನೀವು ಅದನ್ನು ಅವಳು ಮಾತಾಡಿದ್ರು ಅವಳು ಮಾತಾಡಿದ್ರು ಅಂತ ಮಾತಾಡಬೇಡಿ. ನಾವು ನಿಮ್ಮ ಗಮನಕ್ಕೆ ತರುವುದು ನಮ್ಮ ಜವಾಬ್ದಾರಿ ಇದು.
ಅಲ್ಲ, ನಾವು ವಿಚಾರ ಹೇಳಿ ಎಂತ ಆಗ್ಬೇಕಂತ ಹೇಳಿ ಈಗ
ಚರ್ಚೆ ಬೇಡ, ಒಂದು ನಿಮಿಷ ನೋಡಿ. ಚರ್ಚೆ ಚರ್ಚೆ ಬೇಡ, ಚರ್ಚೆ ಅಲ್ಲ, ಬೇಡಿಕೆ ಏನು ನಮ್ಗೆ ಏನಾಗ್ಬೇಕು?
ಅದೇ ಹೇಳಿ.
ನಮ್ಗೆ ಏನಿಲ್ಲ, ಒಂದು ಸರ್ವಿಸ್ ರೋಡ್ ಮೊದಲು ಮಾಡಿ. ಇಲ್ಲಿ ಯಾವುದೇ ಪೊಲಿಟಿಕಲ್ ಇಶ್ಯೂ ಬೇಡ ಹೇಳು.
ಇಲ್ಲ, ಇಲ್ಲಿ ಪೊಲಿಟಿಕಲ್ ಇಶ್ಯೂನೇ ಇಲ್ಲ, ಖಂಡಿತ ಇಲ್ಲ.
ಅಲ್ಲ, ಈಗ ಈಗ ನಿಮ್ಮ ಡಿಮಾಂಡ್ ಎಂತ ಈಗ? ಆಯ್ತಾಯ್ತು, ಅದು ಮಾಡುವ. ಒಂದು ವಾರದಲ್ಲಿ ಓಪನ್ ಮಾಡ್ತಾರೆ ಕನ್ಸ್ಟ್ರಕ್ಷನ್ ಮತ್ತೆ ವರ್ಷ ಬರ್ತದೆ ಇಲ್ಲ ಪುನಃ ಕನ್ಸ್ಟ್ರಕ್ಷನ್ ಮಾಡ್ತಾರೆ. ಓ ಅವು ರಿಟೈನಿಂಗ್ ವಾಲ್ ಮಲ್ದಿನ ಇತ್ತೆ ಕೂಡ
ಚೂರು ಮೇಡಮ್ ಸರ್ ಕ್ಲಾರಿಫೈ ನೋಡ್ತಾ ಇದ್ದಾರೆ, ಸ್ವಲ್ಪ ಮಾತಾಡ್ಬೇಡ, ಅವ್ರು ಮಾತಾಡ್ತಾರೆ.
ರೋಡ್ ಕನ್ಸ್ಟ್ರಕ್ಷನ್ ಅವ್ರು ಮಾತಾಡ ಏಕಾಏಕಿ ರೋಡ್ ಸರ್ವಿಸ್ ರೋಡ್ ಬಂದ್ ಮಾಡಿ ಬಸ್ ಲೆವೆಲ್ ಇತ್ತ ಜೋಕುಲೆ ಕಾಲೇಜ್ ಎರೆಗ್ಲ ಇತ್ತ ಸ್ಟಾಪ್ ಇಪ್ಪುನ ಮೂಲ ಆಶೀರ್ವಾದ ಆಶೀರ್ವಾದದ ರೋಡ್ ರೋಡ್ ಒಂಜಿ ಕ್ರಾಸ್ ಅಲ್ತದ್ದು ಬಸ್ ಕಲ್ಯಾಣಪುರಕ್ಕೂ ವ್ಯವಸ್ಥೆ ಬಸ್ ಇಜ್ಜಿ ಸರ್.
ಇದೆ ಏನೋದ್ರೆ ಪನ್ಪೇರೆ ಫಸ್ಟ್ ಏನಾನು ಬಂದಾಗ ಸೈಡ್ ಸರ್ವಿಸ್ ರೋಡ್ ಪ್ರಾಬ್ಲಮ್ ಅಂತ ಬ್ಲಾಕ್ ಆಪುಂಡು ಬಂದು ಅಟ್ಲೀಸ್ಟ್ ನಿಗಲ್ ಅಂಡರ್ ಪಾಸ್ ಒಂದು ಸೈಡ್ ಓಪನ್ ಮಲ್ತು ಕೊರ್ಲೆ ಬಂದು ಲೋಕಲ್ ಡಿಮಾಂಡ್ ಮಲ್ತೇನೆ ಆನದೆ ಅವು ಮಲ್ತೇನೆ.
ಆಂಡ್ ಆಂಡ್ ಆಂಡ್
ಇತ್ತ ಕೂಡ ಏನಾದ್ರು ಬಂದಾಗ ಫಿಶ್ ಮಾರ್ಕೆಟ್ ಅಲ್ಪ ನಮ್ಮ ಸಂತೆ ಮಾರ್ಕೆಟ್ ಅಲ್ಪ ಕೊರ್ಕೊ ಬಂದು ಹೊರ ಡಿಸಿಷನ್ ಆಂಡ್ ಪಕ್ಕ ಕನ್ಸ್ಟ್ರಕ್ಷನ್ ಅವನಾಗ ಅಕ್ಲೇನ ಬಂದಿರು ಬಂದಾಗ ಅಟ್ಲೀಸ್ಟ್ ಒಂದು ಪದಿನೈದು ದಿನ ಎಂಗ್ಲ ಸ್ಟ್ರೆಚ್ ಓಪನ್ ಮಲ್ತು ಕೊರ್ಪ ದೇಪನ ಕೂಡ ಬರ್ಸ ಬತ್ತನ ಕೂಡ ಒಂಜಿ ವರ್ಷದ ಪಿರ ಪೋಪುಂಡು ಆಜಿ ತಿಂಗಳು ಬರ್ಸ ಬತ್ತ ಕನ್ಸ್ಟ್ರಕ್ಷನ್ ಮಲ್ಪೆರೆ ಜೋರು ಆ ಸೈಡ್ ವರ್ಕ್ ಐಗೋಸ್ಕರ ಅತ್ತೆ ಆರು ತುರ್ತಾದಿತ್ತೆ ಇದು ಲೆಸತ್ತಿನಾಗಲಿ ಇಂಜಿನಿಯರ್ ಆಗಲಿ ಲೆತ್ತಿನ ಬಂದಾಗ ಇದು ಸರ್ವಿಸ್ ರೋಡ್ ಓಪನ್ ಉದೇನು ಓಪನ್ ಬಂತದ್ದು ಕ್ಲಿಯರ್ ಮಲ್ಪುನ ಲೆತ್ತದೆ.
ಬೊಕ್ಕ ಬೊಕ್ಕ ಎಕ್ಸ್ಪ್ರೆಸ್ ಬಸ್ ತಗಲೆ ಆಕ್ಚುಲಿ ಅದು ಮಿತ್ತಡೆ ಬೋಡದೆ ಪೋಪಿನ ಐತೆ ಸರ್.
ಎಕ್ಸ್ಪ್ರೆಸ್ ಬಸ್ ಆಗಲ್ಲ ಆರ್ ಟಿ ಪರ್ಮಿಷನ್ ಪ್ರಕಾರ ಯಾಕಂದ್ರೆ ಸಂತೆಕಟ್ಟೆಗೆ ಆಗಲ್ಲ ಶಾಪ್ ಇಚ್ಚಿ ಆಕ್ಚುಲಿ ಅವೇನು ಯಾ ಪನ್ಪಿನ ಜಿ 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 ಏನ್ ಲೀಗಲ್ ಲೀಗಲ್ ಪ್ರಾಕ್ಟಿಕಲ್ ಅಂತ ಬಾತಿಲ್ಲ ಪನ್ಪೇತ ಆ ಕಡೆ ರಿಕ್ವೆಸ್ಟ್ ಸಂತೆಕಟ್ಟೆ ಸ್ಟಾಪ್ ಇಚ್ ಅವೇ ನಮ್ಮ ಮಲ್ಪೋಡ್ ನಮ್ಮ ಜನಕ್ಲ ಡಿಮಾಂಡ್ಗೋಸ್ಕರ ಮಲ್ಪೋಡ್ R T ಕಡೆ ಬಂದು ಮಲ್ಪೋಡ್.
ಸಂತೆಕಟ್ಟೆ ಲೋಕಲ್ ಸ್ಟಾಪ್. ಅಂದು ಲೋಕಲ್ ಲೋಕಲ್ ಸ್ಟಾಪ್ ಲೋಕಲ್ ಮಾತ್ರ. ಸಂತೆಕಟ್ಟೆ ಲೋಕಲ್ ಮಾತ್ರ. Okay okay sir.
ಆಕ್ಚುಲಿ ಎಕ್ಸ್ಪ್ರೆಸ್ ಕಟ್ಪಾಡಿ ಇಜ್ಜಿ ಸಂತೆಕಟ್ಟೆ ಇಜ್ಜಿ ನಮ್ಮ ರಿಕ್ವೆಸ್ಟ್ ಮಲ್ಪ
Request stop, request stop.
ಬ್ರಹ್ಮಾವರ ಮಾತ್ರ.
ಐಕಿತ ಏನ ಬಂದಾಗ ಏನ ನಿಗಲಿಗೆ ಏನ ನಿಗಲ ಡಿಮಾಂಡ್ ಉಂಟು ಓ ರೀತಿ ಬೋರ್ಡ್ ಮಲ್ಪುಕ ಕರೆಕ್ಟ್. ಇದು ಇಂಜಿನಿಯರ್ಸ್ ನಾಗಲು ಬೈದಾರೆ, ಕಾಂಟ್ರಾಕ್ಟ್ ನಾಗಲು ಬೈದಾರೆ, ಅಂಡರ್ ಪಾಸ್ ಯಾಪ ಕ್ಲಿಯರ್ ಮಲ್ತು ಮಲ್ದೇರು ನಿಗಲಿಗಿತ್ತ ಸರ್ವಿಸ್ ರೋಡ್
ಎಂಕಲೆ ರೋಡ್ ಮರಣಿ ಬತ್ತ ಇರೆಗ್ ಒಂಜಿ ಒಂಜಿ ಫೀಲ್ ಕೊಡ್ತಾರೆ ಅಪ್ಪಂಡಿ ಈತೆ ಎಂಕಲೆ ಒಂಜಿ ರೋಡ್ ಕ್ರಾಸ್ ರೋಡ್ ಕ್ರಾಸ್ ಮಲ್ಪರೆ ಆಪಿನ ಇಜ್ಜಿ. ಬೊಕ್ಕ ಜೋಕುಲೆಗ್ ಮುಲ್ತುರ್ದು ಕಾಲೇಜ್ ಮುಟ್ಟರೆ ಸಾಧ್ಯನೇ ಇಜ್ಜಿ. ಕಲ್ಯಾಣಪುರ ಬರ್ಪಿನ ಐದು ಬಸ್ ಇತ್ತು ಸರ್, ಇತ್ತೆ ಒಂಜೇ ಬಸ್ ಇತ್ತು.
ಎಲ್ಲ ಬಂದ ಡೆವಲಪ್ಮೆಂಟ್ ಅವನಾಗ ಒಂಜಿ ಒಂಜಿ ಎರಡು ಮೂರು ತಿಂಗಳು ನಮ್ಮ ಸರ್ವೆ
ಐಕೆ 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 ಅದು ಅವು ಡೆವಲಪ್ಮೆಂಟ್ ವಿಷಯ ಆಯ್ತು ಸರ್. ಅವು
ಏನೋ ವಿನೋದೇರೆ ಅಲ್ಲಿ ಪ್ರಾಬ್ಲಮ್ ಏನೇನು ಬಂದಾಗ ಆಜಿ ತಿಂಗಳದ ವರ್ಕ್ ಒಂದು ವರ್ಷ ಖಾಲಿ ಬಂಡೆ ಸಿಕ್ಕಿಲ್ಲ. ಬಂಡೆ ಸಿ ಕರ್ಪೇರೆ ಪೋನಾದಾಗ ಈಗ ಸೈಡ್ದಾಗ ಸ್ಟೇ ಬತ್ತೆ ಪನ್ನ ಕರೆಕ್ಟ್ ಬಿಲ್ಡಿಂಗ್ ಕ್ರ್ಯಾಕ್ ಬರ್ನ ಐಕ ಮ್ಯಾನ್ವಲ್ ಮಲ್ತೆ ಬಂಡೆ ಏನಿದೆ ನಮ್ಮ ರಾಕ್ ಸಿಕ್ಕಿನದಾಗ ಆಯ್ತು ಬಾಂಬ್ ಅರ್ತದ ಏನಾಪುಡು ಬಿಲ್ಡಿಂಗ್ ಪೂರ ನೀಗನ್ನ ಕ್ರ್ಯಾಕ್ ಆಪು ಐಗೋಸ್ಕರ ಆಜಿ ತಿಂಗಳು ಡಿಲೇ ಇದೆ ಅರ್ಥ ನಿಮಗೆ ಅವು ಪ್ರಾಕ್ಟಿಕಲ್ ನಮ್ಮ ಅರ್ಥ ಮಾಡ್ತದೆ. ಅವೆಲ್ಲ
ಸ್ಟೂಡೆಂಟ್ಸ್ ಈಚೆ ಬನ್ನಿ, ಈಚೆ ಬನ್ನಿ.
ಬಂಡೆ ಬಂಡೆ ಸರ್, ಸಂತೆಕಟ್ಟೆ ಬಂಡೆ ಒಂದು ಫೈಲಿಂಗ್ ಟೆಂಡರ್ ಸ್ಕ್ಯಾನ್ ಆತು ಸ್ಕ್ಯಾನ್ ಆತು ನಾವು ತುಂಬ ಅಡರ್ತಲ್ಲ ಬಚ್ಚಿ ಸ್ಕ್ಯಾನ್ ಮಾಡ್ತೇವೆ ಅಪ್ಪ ಗೊತ್ತುಂಡ ಜಗ್ಗೇನಿ ಯಾನ್ ಐದು
ಇತ್ತೆ ಇತ್ತೆ ಅಲ್ಲಿ ಪುನಃ ಆಜಿ ಜನ ಸರ್ ಬೇಲೆಗ್ ಒಂದು ವರ್ಕ್ ಆಜಿ ಜನ ವರ್ಕ್ ಮಲ್ತೊಂದುಲ್ಲೆರ್ ಅವಳು ಸರ್. ಆಜಿ ಜನ ವರ್ಕ್ ಮಲ್ತೊಂದುಲ್ಲೆರ್ ಸರ್. ಒಂಜಿ ಸೈಡ್ ದ ಬಾರ್ಡರ್ ಉಂಡತೆ ಒಂದು ಅದು ಬ್ಯಾರಿಕೇಡ್ ದ ಒಂದು ಕಟ್ಟರೆ ಆಜಿ ಜನ ಆಜಿ ಜನ ಉಲ್ಲೆರ್ ಸರ್.
ಮಲ್ ಮಲ್ಪ ಅಲ್ಲಿ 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 ಏನೋದ್ರಲ್ಲ ಐಕೆ ಆಗಲೇ ಲೆತ್ತಿ ಐಕೆ ಲೆತ್ತಿ ಈತ ಕರೆಕ್ಟ್ ಮಲ್ಪುಗೈತೆ
ಆಜಿ ಜನ ಉಲ್ಲೆರ್ ಸರ್. ದಿನಕ್ಕೂ ಒಂಜಿ ಒಂಜಿ ಪತ್ತು ಮೀಟರ್ ಪತ್ತು ಮೀಟರ್ ಬೇಲೆ
ವರ್ಕ್ ನಾಲ್ಕು
ಮಲ್ಪುಗೈತೆ.
ಆವೊಂದು ಪತ್ತು ಮೀಟರ್ ಬೇಲೆ ಆವೊಂದು ಸಂತೆ ಅವನಾಗ ಅಲ್ಲಿ ಬಸ್
ವರ್ಕ್ ಇವತ್ತೈದು ನಾಲ್ಕು
ಐಕೆ ಏನೇನು ಬಂದಾಗ ಅವನ ಅಲ್ಲಿ ವರ್ಕ್ ಕ್ಯಾನ್ಸಲ್ ಮಾಡ್ತಾರೆ. ಮತ್ತೆ ಕುಡಂಜ ನನಗೆ ಈ ಸ್ಟ್ರೆಚ್ ಇದು ಓಪನ್ ಮಲ್ಟಿ ಬಂದನಾಗ ಕೂಡ ಬರ್ಸ ಬರ್ತದೆ ಇಡೀ ಆಜಿ ತಿಂಗಳು ಬೇಲೆ ಅಲ್ಲಿ ಬೇರೆಗೆ ಹಾಕುದು ಒಂದು ಕಿರಾಣ ಸೀಕ್ ಆಪು
ಬೊಕ್ಕ ಅವಲ ಈ ಗೋಡೆ ಉಂಟು ಇಪ್ಪತ್ತೇಳು ಫೀಟ್ ಹೈಟ್ ಉಂಟು. ಅವು ಯಾಪ ಉದುರುಂಡು ಯಾವ ವೈಬ್ರೇಷನ್ ಯಾಪ ಅವು ನಮ್ಮ ಐಕೆಲ್ಲ ಸೆಕ್ಯೂರಿಟಿ ನಾಲೆಜ್.
ಅವು ಮಲ್ಪೇರಣ್ಣ ಅವು ಹಾಕ್ಲಿ ಟೆಂಡರ್ ತಗೊಂಡು ಹಾಕಲ್ಲ ಇಂಜಿನಿಯರ್ ಹಾಕಲ್ಲ ಮಲ್ಪೇರು ನಂಗೆ ಅತ್ತ ನಮ್ಮಲ್ಲ ಜನಗಳ ಬರೋದು
ಅಲ್ಲ, ದಾಲ ಬಡ್ಚಿ ತುಲೆ ಸೈಡ್ ರೋಡ್ ಒಂದು ಕೆಲಸ ಒಂಜಿ ಸ್ಟಾರ್ಟ್ ಮಲ್ಪಾಡು, ಒಂಜಿ ಜನ ಪಾಡು
ಸ್ಟ್ರೈಟ್ ಇಲ್ಲ.
ಅವೇ ಐಕೆ ಲೆತ್ತಿನದ ಇತ್ತ ಲೆತ್ತಿನ ಮಲ್ಪುಗದ.
ಆತೆ ಬೊಕ್ಕ ದಾಲ ಬಡ್ಚಿ ಅತ್ತ ಅವು ಒಂಜಿ ಮಲ್ಪೊಲಿ.
ಸರ್ವಿಸ್ ರೋಡ್ ಆಲ್ರೆಡಿ ಕೊಡ್ತಾರೆ ಇಜ್ಜಿ. ಅವು ಟೂ
ಇಲ್ಲ, ಪ್ರಾಬ್ಲಮ್ ಏನೋದು ನಿನಗೆ ಅದಾಗ ಆನಾಗ ಪ್ರಾಕ್ಟಿಕಲ್ ಅದಾತ ಇದು ಅಂಬಲ್ಪಾಡಿದ ಹೈವೇ ಅಂಡರ್ ಪಾಸ್ ಮಲ್ಪಂದೆ ಇತ್ತೆ ಪ್ರಾಬ್ಲಮ್ ಆತು. ಒಂದ್ರಾದ ಹೈವೇ ಮಲ್ಪನಾಗ ಒಂಜಿ ಓವರ್ ಬ್ರಿಡ್ಜ್ ಮಲ್ತೋಡ ಅಂಡರ್ ಬ್ರಿಡ್ಜ್ ಮಲ್ತಡ ಅದ ಕರೆಕ್ಟ್ ಆಪ್ನಿತ್ತು. ಇತ್ತೇನಾತ ದುಮ್ಮದ ಪಾಪ್ಯುಲೇಷನ್ ಇಲ್ಲ, ಇತ್ತದ ಪಾಪ್ಯುಲೇಷನ್ ದುಮ್ಮದ ವೆಹಿಕಲ್ ಡೆನ್ಸಿಟಿ ಇಲ್ಲ, ಇತ್ತದ ವೆಹಿಕಲ್ ಡೆನ್ಸಿಟಿ ಇಲ್ಲ ಜಾಸ್ತಿ ಆತದೆ. ಐಕಿತೆ ನಮ್ಮ ಅಟ್ ಪ್ರೆಸೆಂಟ್ ನಂಗೆ ಎಂಚ ಬೋರ್ಡ್ ಅಂಚ ಮಲ್ಪ ಇದ ಕಟ್ಪಾಡಿದ ಜಂಕ್ಷನ್ ಅದ ಬುಡ್ಚಿತ್ತು. ಇತ್ತೆ ಬೋರ್ಡ್ ಇತ್ತೆ ಅಲ್ಲಿ ಕಟ್ಪಾಡಿದ ಬೇಲೆ ಮಲ್ಪೆರೆ ಬೋಂಡ ಒಂಜಿ ವರ್ಷ ಬೋರ್ಡ್ ಅಲ್ಲಿ ಕೂಡ ಒಂದೇ ಡಬಲ್ ಪ್ರಾಬ್ಲಮ್ ಅಪ್ ನಿನಗೆ. ಅವರು ಕಟ್ ಮಲ್ತದ ಅಲ್ಲಿ ಬದ್ಲಿ ರಸ್ತೆ ಇಚ್ಚಿ ನೆಟ್ ಅಂಡ್ ಅಟ್ಲೀಸ್ಟ್ ಅಂಡ ಆ ಭಾಗ ಈ ಭಾಗ ಪೋಲಿ ಅಲ್ಲಿ ಬದ್ಲಿ ರಸ್ತೆ ಇಚ್ಚಿ.
ಬೊಕ್ಕೊಂಜಿ ವ್ಯವಸ್ಥೆ ಬಂತೆ ಮುಲ್ತ ಬಸ್ ಪೋದು ಔಟ್ ಓಲು ಸೊಂಡನಲ್ಲಿ ಅವ್ರು ರೋಡ್ ಕ್ರಾಸ್ ಮೇಲೆ ಅವ್ರು ಮಾತ್ರ ಡೆಬ್ರೀಸ್ ಆಟೋ ಸ್ಟ್ಯಾಂಡ್ ಬೇತೆ ದಾಲ ಇಜ್ಜವು ಅಲ್ಲಿ ನಡಪೋದೆ
ಐಕಿದೆ ಮಲ್ಪಕ್ಕೆ ಮಲ್ಪಕ್ಕೆ
ಪ್ರಾಯದಕುಲು ಮನೆ ಬರ್ತಾರೆ ದಾಲ ಪರಿಸ್ಥಿತಿ.
ಸರ್, ಬೊಕ್ಕೊಂಜಿ ವಿಶೇಷ ವಿಶೇಷ ದಾದ ಗೊತ್ತಾ ಸರ್, ಅವ್ರು ಮೂಜಿ ಜನ ಬೇಲೆ.
ಐಕೆ ಮಾತಾಡ್ಬೇಕು.
ಮಲ್ಲೇಶ್ ಒಂಜಿ ಬೇಲೆ ಒಂದು ಫಾಸ್ಟ್ ಆಯ್ಲೆಕ್ಕ ಮಲ್ಪೆ ಬೇಲೆ ಆಯ್ನ ಫಾಸ್ಟ್ ಆಯ್ಲೆಕ್ಕ ಮಲ್ಪೆ ಬೊಕ ಸರ್ ಒಂಜಿ ಸರ್ವಿಸ್ ರೋಡ್ ಇತ್ತ ಕೊರ್ತಾರ ಅವೇನಂಡ ರೆಡಿ ಮಲ್ಪಂತ ಕೊರ್ಲೆಕ್ಕ ಮಲ್ಪೆ.
ಮತ್ತೆ ಲೇಬರ್ ಮಾಡ.
ಎನ್ ಎಚ್ ಇಂಜಿನಿಯರ್ ಇದ್ದಾರಾ?
ನಾವು ಕ್ಲೀನ್ ಮಾಡ್ತಾರೆ ದಾಲ ಪ್ರಾಬ್ಲಮ್ ಅಂತ.
ಯಾರಿದ್ದಾರೆ? N H N H engineer.
ಹೇಳಿ ಮೇಡಮ್, ಬೇಲೆ ಜನ
You from N H engineer.
ಏನಾಗ್ತದೆ ನಾ ಹೇಳ ಮೇಡಮ್, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ನಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನಿಮ್ಮದು ರೋಡ್ ಇರೋದು ಟೂ ಲೈನ್, ಇದು ತ್ರೀ ಲೈನ್ ಆಗ್ತಾ ಇದೆ. ಫಸ್ಟ್ ಇದೇನು ಇದೇನು ಈಗ ಇದೇನು ಹೈವೇ ಇದೆಯಲ್ಲ, ಇದು ಒಂದು ಸೈಡ್ ಟೂ ಲೈನ್, ಇನ್ನೊಂದು ಸೈಡ್ ಟೂ ಲೈನ್. ಸೊ ಈಗ ಈಗ ಏನು ಮುಂದೆ ಮಾಡ್ತಾ ನಾವು ಮಾಡ್ತಾ ಇದೀವಲ್ಲ, ಅದು ತ್ರೀ ಲೈನ್ ಆಗ್ತದೆ ಒಂದೇದು. ಅದು ಆಗೋದ್ರಿಂದ ಏನಾಗ್ತದೆ, ಅದು ರೋಡ್ ಸ್ಟ್ರೆಚ್ ಆಗ್ತಾ ಇದೆ, ಸೊ ಸರ್ವಿಸ್ ರೋಡ್ ಡ್ಯಾಮೇಜ್ ಆಗ್ತದೆ.
Let me let let me
ಒಂದು let me one one point two meter start ಆಗಿ ಟೂ ಅಂಡ್ ಹಾಫ್ ಮೀಟರ್ ತನಕ ಮತ್ತೆ ಸರ್ವಿಸ್ ರೋಡ್ ಡ್ಯಾಮೇಜ್ ಆಗ್ತದೆ. ಸೊ ಅದು
ಒಂಜಿ ಮಿನಿಟ್, ಒಂಜಿ minute.
Sir, ನಿಮ್ಮ ಹತ್ರ
Agreed.
Sir, one one moment, one moment, madam. Madam, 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 one moment.
daily ಎಷ್ಟು ಜನ ಕೆಲಸ Daily ಎಷ್ಟು ಜನ ಕೆಲಸ?
No, one moment. Why I'm telling? ಒಂದು ನಿಮಿಷ, ಒಂದು ನಿಮಿಷ. ಯಾವಾಗಲೂ we are listening same story.
Correct.
Since then, just tell us how many people you put on the project.
ಎಷ್ಟು ಜನ ಇದ್ದಾರೆ ಕೆಲಸಕ್ಕೆ? ಎಷ್ಟು
That, that's the main.
ಎಷ್ಟು ಜನ ಮಾಡ್ತಿದ್ದಾರೆ?
ನಾವು ಒಂದು ವರ್ಷದಿಂದ ಕೇಳ್ತಾ ಇದ್ದೇವೆ.
ಸರ್, ಈಗ
No, No, one, one moment.
Sir, one second.
You tell me, tell me how many people are in the project?
ಈಗ ಈಗ ಅಲ್ಲಲ್ಲ,
Only six people there.
ಅಲ್ಲ ರೀ, ಜನ ಕೇಳಿದ್ರೆ ಮತ್ತೆ ಯಾರು ಕೇಳುದು?
ಇಂಜಿನಿಯರ್ ಹಲೋ.
ಮತ್ತೆ ಕೇಳುದು. ಅಂದು ಒರಿಯರಿ ಪನ್ಲೆತ್ತೆ, ಒರಿಯರಿ ಪನ್ಲೆ.
ಸರ್, ಈಗ ಈಗ ಕೇಳಿ.
ಮಾಡ್ಲಿಕ್ಕೆ ಪರ್ಮಿಷನ್
ಅವೇನೇ ಸ್ಟೋರಿ ಯಾತಾದ್ರಲ್ಲ, ಅವೇ ಸ್ಟೋರಿ ಜನವರಿ ಸಿಕ್ಸ್.
ಸನ್ರೈಸ್
Whether it is a problem of people or your from your side.
ಅಲ್ಲ, ಈಗ
You tell me what is your side or our side.
Sir ನೋಡಿ, ಒಂದ್ ಒಂದ್ ಕೆಲಸ ಆಯ್ತು ನೋಡಿ, ಎನಿ ಸಿವಿಲ್ ಕಾಂಟ್ರಾಕ್ಟ್ ಆಗ್ತದಲ್ಲ, ಅದಕ್ಕೆ ಫುಲ್ ಸೈಟ್ ಹ್ಯಾಂಡ್ ಓವರ್ ಮಾಡಬೇಕು ಡಿಪಾರ್ಟ್ಮೆಂಟ್, ಅರ್ಥ ಆಯ್ತಾ? ಇಲ್ಲಿ ಬಂದಾಗ ಫುಲ್ ಸೈಟ್ ಹ್ಯಾಂಡ್ ಓವರ್ ಮಾಡ್ಲಿಕ್ಕೆ ಅವ್ರು ಕೊಟ್ಟಿಲ್ಲ. ಯಾಕಂದ್ರೆ because of
No, you have to talk with the representative, those who are con- really concerned.
See, when you are asking the problem, you have to listen the problem.
Ah, yeah. No, actually, we need a solution. We don't want any problem, actually. We need a
Already sixty-five percent has been done. Another thirty-five forty percent.
How unsafe it is.
Actually, actually, actually.
Whatever you have done is how unsafe it is.
My simple question.
It's a national highway, boss.
My simple question.
It's a National highway, such a populated place it is.
Yeah, yeah.
There are college, there are two two colleges. There are so many students passing by.
When listen to me, when you want to do the operation, you have to cut it.
But but do a alternate alternate proper system,
Yeah.
You are afraid of the operation.
no? Do a alternate properly.
ಹಾ.
Do a alternate properly.
No other way road.
What is this?
See, you, you want, madam, madam, one second, one second, listen to me.
Such a mess it is.
I I will ask one simple, simple, ಒಂದೇ ಒಂದು ಈಗ ಈ ಹೈವೇ ಬಿಟ್ರೆ ಈ ಕಡೆ ಬೇರೆ ಡೈವರ್ಷನ್ ಮಾಡ್ಲಿಕ್ಕೆ
ಇನ್ನೊಂದು ಇನ್ನೊಂದು ನಿಮಗೆ ಪ್ರಶ್ನೆ ಇಡ್ತೇನೆ, ಒಂದ್ ನಿಮಿಷ, ಒಂದ್ ನಿಮಿಷ.
ಕರೆಕ್ಟ್ ಟೈಮ್ ಕೊಡ್ಬೇಕು ಸರ್, ಇಲ್ಲದಿದ್ರೆ ನಿಮ್ಗೆ ಹೇಳಲಿಕ್ಕೆ ಆಗುದಿಲ್ಲ. ನೀವು ಬೇರೆ ಊರಿನವರು ಒಂದು ತಿಂಗಳಾದ್ರೂ
ಒಂದು ತಿಂಗಳಲ್ಲಿ ಒಂದು ತಿಂಗಳು ಹೇಳಿ. Before rainy season, before rainy season, before rainy season will
service road ಹದಿನೈದು ದಿವಸದಲ್ಲಿ ಅದು ಅಲ್ಲಿಗಂದ್ರೆ ಪ್ರಾಬ್ಲಮ್ ಆಗ್ತದೆ.
service road sir, service road ಕೊಡ್ರ.
ಹದಿನೈದು ದಿನ ಕ್ಲಿಯರ್ ಮಾಡಬೇಕು. ಈಗ ಇಲ್ಲಿಂದ ಈಗ ಈಗ ಇಲ್ಲಿ ಹೋಗುದಲ್ಲಿ ಈಗ ಇದನ್ನು ಕೂಡ ಒಮ್ಮೆ ಕ್ಲಿಯರ್ ಮಾಡಬೇಕು. ಅಲ್ಲಾಂದ್ರೆ ಲೆವೆಲ್ ಮಾಡಿ ಕೊಡ್ತೇವೆ, ಸ್ವಲ್ಪ ಕ್ರಾಸ್ ಮಾಡಿ ಕೊಡ್ತೇವೆ.
Even Amit, even ಅಂಚದವ್ರು ಅಡ್ಡ ರಸ್ತೆ ಲೆವೆಲ್ ಮಲ್ತು ಕೊರಡು.
ವೆಲ್ problem.
How we can R S.
ಅವ್ರ ಕೂತ್ಕೊಂಡು ಮಾತಾಡಿ. ಸರ್ವಿಸ್ ರೋಡ್ ಒಂದು ನಿಮಿಷ, ಸರ್ವಿಸ್ ರೋಡ್ ಹದಿನೈದು ದಿನದಲ್ಲಿ ಕ್ಲಿಯರ್ ಮಾಡಿ ಕೊಡ್ಬೇಕು. ಮತ್ತೆ ಈಗ ಇಲ್ಲಿ ಡೈವರ್ಷನ್ ಮಾಡಿ ಕೊಡ್ಬೇಕು. ಮತ್ತೆ ಏನು ಬೋರ್ಡ್ ಅಮಿತ್
Correct location, direction direction.
ಪ್ರಗತಿಯಲ್ಲಿ ಉಂಟು. ಜನರ ಬೇಡಿಕೆ ಅನುಸಾರವಾಗಿ ಅಂಡರ್ ಪಾಸ್ ಅನ್ನು ಒಂದು ಲೈನ್ ಬಿಡಬೇಕಂತೇಳಿ ಬೇಡಿಕೆ ಇಟ್ಟಾಗ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆದು ಆ ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ಈಗ ಇನ್ನೊಂದು ಏನಂದರೆ ಸರ್ವಿಸ್ ರೋಡ್ನ ಒಂದು ಕಾಮಗಾರಿ ಹದಿನೈದು ದಿನದಲ್ಲಿ ಪೂರ್ಣಗೊಳ್ಳಬೇಕಂತ ಈಗಾಗಲೇ ಸೂಚನೆಗಳನ್ನು ಕೊಟ್ಟಿದ್ದೇವೆ. ನೂರಕ್ಕೆ ನೂರು ಅವರ ಮಾಡದಿದ್ದರೆ ಆ ಬಗ್ಗೆ ಅವರ ಮೇಲಧಿಕಾರಿಗಳ ಮೂಲಕ ಅದನ್ನು ಮಾಡಿಸುವಂಥ ಕೆಲಸ ಕಾರ್ಯವನ್ನು ಮಾಡ್ತೇವೆ. ವಿನಾಕಾರಣ ತಪ್ಪು ಮಾಹಿತಿಗಳನ್ನು ಜನರಲ್ಲಿ ತರುವಂಥ ಕೆಲಸ ಕಾರ್ಯಗಳಾದರೆ ಅಭಿವೃದ್ಧಿ ಆಗುವ ಸಂದರ್ಭದಲ್ಲಿ ನಾವೆಲ್ಲ ಊರಿನವರು ರಾಜ್ಯಕ್ಕೆ ಬಿಟ್ಟು ನಾವು ಕೈ ಜೋಡಿಸ್ತೇವೆ. ಅದು ಬಿಟ್ಟು ಸುಳ್ಳು ಮಾಹಿತಿ ಐದು ಡೆತ್ ಆಗಿದೆ, ಹತ್ತು ಡೆತ್ ಆಗಿದೆ ಅಂತ ವಿದ್ಯಾರ್ಥಿಗಳ ಮುಂದೆ ಬೇರೆಯವರ ಮುಂದೆ ಅಂತ ಹೇಳಿದರೆ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡುವಂಥ ಕೆಲಸ ಮಾಡಬೇಕು. ಅದು ಬಿಟ್ಟು ಸಮಾಜದಲ್ಲಿ ಬೆಂಕಿ ಹಚ್ಚುವಂಥ ಕೆಲಸ ಮಾಡಿದರೆ ನೂರಕ್ಕೆ ನೂರು ಅವರು ಉದ್ಧಾರ ಆಗುವುದಿಲ್ಲ, ಊರು ಉದ್ಧಾರ ಆಗುವುದು. ಅದರಿಂದ ಸಮಸ್ಯೆ ಸೃಷ್ಟಿಯಾಗ್ತದೆ ಜನಸಾಮಾನ್ಯರಿಗೆ, ಅಂದರೆ ಆ ಭಾಗದ ಲೋಕಲ್ ಜನರಿಗೆ ಅದರಲ್ಲಿ ಸಮಸ್ಯೆಗಳಾಗ್ತದೆ, ಎದುರಿಸಬೇಕಾಗ್ತದೆ. ಅದಿಷ್ಟರಲ್ಲಿ ಈಗಾಗಲೇ ಹೈವೇಯ ಸಂಬಂಧಪಟ್ಟವರನ್ನು ಕರೆದಿದ್ದೇವೆ, ಪೊಲೀಸ್ ಇಲಾಖೆಯವರನ್ನು ಕರೆದಿದ್ದೇವೆ. ಈಗಾಗಲೇ ಅವರು ಹೇಳಿದ ಹಾಗೆ ಸರ್ವಿಸ್ ರೋಡಿಗೆ ಒಂದು ಪ್ಯಾಚ್ ವರ್ಕ್ ಮಾಡಬೇಕಾಗ್ತದೆ. ಈಗಾಗಲೇ ನಾನು ಸೂಚನೆಗಳನ್ನು ಕೊಟ್ಟಿದ್ದೇನೆ. ಅಂಡರ್ ಪಾಸ್ನ ಕಾಮಗಾರಿ ಕೂಡ ಈಗಾಗಲೇ ಆಗಿದೆ. ಅದಕ್ಕೆ ಯಾವ ರೀತಿ ಡೈವರ್ಷನ್ ಕೊಡಬೇಕಂತೇಳಿ ಅಂತ ಸರ್ವಿಸ್ ರೋಡ್ ಕೂಡ ಹದಿನೈದು ದಿನದ ಒಳಗೆ ಅದು ಸಂಪೂರ್ಣವಾಗಿ ಆಗ್ತದೆ. ಮತ್ತು ನಾನು ಈಗಾಗಲೇ ಸೂಚನೆ ಕೊಟ್ಟಿದ್ದೇನೆ, ಪೊಲೀಸ್ ಇಲಾಖೆ ಲೋಕಲ್ಸ್ ಹೈವೇ ಯಾಕೆಂದರೆ ನಾವು ಮೇಲಿಂದ ಕೂತ್ಕೊಂಡು ಡಿಸೈನ್ ಮಾಡಿದ್ರೆ ಆಗೋದಿಲ್ಲ. ಲೋಕಲ್ಸ್ನವರಿಗೆ ಅನುಭವ ಇರ್ತದೆ ಯಾವ ಭಾಗದಲ್ಲಿ ವೆಹಿಕಲನ್ನು ಡೈವರ್ಟ್ ಮಾಡಬೇಕು, ಯಾವ ಭಾಗದಲ್ಲಿ ಹೆವಿ ವೆಹಿಕಲನ್ನು ಕೊಡಬೇಕಂತ. ಇಷ್ಟರಲ್ಲಿ ಪೊಲೀಸ್ ನಮ್ಮ ಟ್ರಾಫಿಕ್ ಇನ್ಸ್ಪೆಕ್ಟರ್ ಕೂಡ ಹೇಳಿದೆ, ಅವರು ಕೂಡ ಈಗ ಹೈವೇ ಅವರಿಗೆ ಮಾತಾಡಿ ಯಾವ ರೀತಿ ಡೈವರ್ಷನ್ ಕೊಡಬೇಕಂತ ಸೂಚನೆಗಳನ್ನು ಕೊಡ್ತಾರೆ. ಸರ್ವಿಸ್ ರೋಡ್ ಆದ ನಂತರ ಆಗ್ತದೆ. ಮತ್ತು ಏನಂದರೆ ಈಗ ಡೆವಲಪ್ಮೆಂಟ್ ಆಗುವಾಗ ಒಂದು ತಿಂಗಳು ನಾವು ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಲೇಬೇಕಾಗ್ತದೆ. ಯಾರೇ ಇರ್ಬೋದು, ಈಗ ನಾನಿರ್ಬೋದಲ್ಲ, ಇನ್ನೊಬ್ಬ ಇರ್ಬೋದು. ಈಗ ನಾವು ಲಾಸ್ಟಿಗೆ ಡಿಲೇ ಮಾಡಿದರೆ ಕಾಮಗಾರಿ ಆಗೋದು, ನಾಳೆ ಮಳೆ ಬಂದರೆ ಇನ್ನೂ ಸ್ಲೈಡಿಂಗ್ ಆದಾಗ ಹಾಗೆ ಹೇಳ್ತಾರೆ ಅಲ್ಲಿ ಮ ಅಲ್ಲಿ ಡೇಂಜರ್ ಉಂಟು ಮಾರೆ, ಅಪಾಯ ಉಂಟು ಅಂತ ಹೇಳ್ತಾರೆ. ನಾವೀಗ ಕಾಮಗಾರಿ ಮಾಡಲಿಕ್ಕೆ ಆಗೋದು ಯಾವಾಗ? ಸೆಪ್ಟೆಂಬರಿಂದ ಮೇ ತನಕ ಮಾಡಲಿಕ್ಕೆ ಆಗೋದು. ಆ ಸಂದರ್ಭದಲ್ಲಿ ನಾವು ಸ್ವಲ್ಪ ಸಾಕು. ಈಗ ನೋಡಿ, ಹದಿನೈದು ವರ್ಷದಿಂದ ಇದೇ ಬೇಡಿಕೆ. ಇವಾಗ ಈಗ ಉಮೇಶ್ ಇದ್ದಾರೆ, ಅಮಿತ್ ಇದ್ದಾರೆ, ಹಿಂದಿನಿಂದ ಹೋರಾಟ ಮಾಡಿ ಮಾಡಿ ಅಂಡರ್ ಪಾಸ್ ಆಗಬೇಕಂತೇಳಿ ನಾವು ಕೇಂದ್ರಕ್ಕೆ ಮನವಿ ಸಲ್ಲಿಸಿ ಅನುದಾನ ಬಿಡುಗಡೆ ಆಗ್ತದೆ. ಇಲ್ಲಿ ಪ್ರಾಕ್ಟಿಕಲ್ ಆಗಿ ಕನ್ಸ್ಟ್ರಕ್ಷನ್ ಆಗ್ತಿದ್ರೆ ಈ ರೀತಿ ಸಮಸ್ಯೆಗಳಾಗ್ತಿರ್ಲಿಲ್ಲ. ಯಾಕೆಂದರೆ ಎಲ್ಲ ಭಾಗದಲ್ಲಿ ಈಗ ಉಚ್ಚಿಲ ಕ್ರಾಸ್ ಇರ್ಬೋದು, ಅಂಬಲ್ಪಾಡಿ ಇರ್ಬೋದು, ಅಂಬಾಗಿಲು ಇರ್ಬೋದು, ಸಂತೆಕಟ್ಟೆ ಇರ್ಬೋದು, ಬ್ರಹ್ಮ ನಮ್ಮ ಬ್ರಹ್ಮಾವರ ಇರ್ಬೋದು ಅಂತ ಅಂದರೆ ಈಗ ಬೆಂಗಳೂರು ಹೈವೇ ನೀವು ನೋಡ್ತೀರಿ, ಈಗ ಹಾಸನದಿಂದ ಬೆಂಗಳೂರು ಹೋಗುವಾಗ ಇದೇ ರೀತಿ ಇತ್ತು. ಈಗೆಲ್ಲ ಅಂಡರ್ ಪಾಸ್ ಆಗಿ ಎಲ್ಲ ಸುಗಮ ಆಗಿದೆ. ಹಂತ ಹಂತವಾಗಿ ಆಗ್ತದೆ. ಆಗುವಾಗ ಸ್ವಲ್ಪ ನಾವು ಅದಕ್ಕೆ ಸಹಿಸುವಂಥ ಶಕ್ತಿ ಇರಬೇಕು. ರಾಜಕೀಯ ಮಾಡಬೇಕಿದ್ರೆ ರಾಜಕೀಯ ಟೈಮಲ್ಲೇ ನಾವು ಮಾಡಬೇಕಾಗ್ತದೆ. ಒಂದು ಸಮಾಜದಲ್ಲಿ ಒಂದು ಜವಾಬ್ದಾರಿ ಇದ್ದವರೆಲ್ಲ ಐದು ಆಕ್ಸಿಡೆಂಟ್ ಆಗಿದೆ, ಐದು ಜನ ಸತ್ತು ಹೋದರು ಪಾಪದವರು ಅಂತ ಹೇಳಿದರೆ, ಸತ್ತು ಹೋದವರು ಯಾರಂತ ನಮಗೆ ತಿಳಿಸಿದ್ರೆ ಒಳ್ಳೇದಿತ್ತು. ಸತ್ತವರ ಹೆಸರಲ್ಲಿ ರಾಜಕೀಯ ಮಾಡದಿದ್ರೆ ನಾವು ರಾಜಕೀಯ ನಾವು ಕೂಡ ಬಾಲ್ಯದಿಂದ ರಾಜಕೀಯ ಮಾಡಿ ಈ ಮಟ್ಟಕ್ಕೆ ಬಂದವರು. ಜನರೊಟ್ಟಿಗೆ ಹೇಗಿರಬೇಕು, ಜನರ ಸ್ಪಂದನೆ ಮಾಡಬೇಕು. ನಾವೀಗ ಅವರೀಗ ಪ್ರಿನ್ಸಿಪಾಲ್ ಹೇಳಿದರು ನೀವು ಮನವಿ ಕೊಡಿದ್ರು ಅಂತ, ಈಗ ಹೇಳಿದ್ರು ಅವರು ತಪ್ಪು ಒಪ್ಕೊಂಡು ನಿಮ್ಮ ವಿದ್ಯಾರ್ಥಿಗಳು ಮನವಿ ಕೊಡಲಿಲ್ಲ ಅಂತ. ಆ್ಯಕ್ಚುಲಿ ಅಂಡರ್ ಪಾಸ್ ಕುಂದಾಪುರ ಎಕ್ಸ್ಪ್ರೆಸ್ ಎಲ್ಲ ಅಂಡರ್ ಪಾಸ್ ಹೋಗ್ತದೆ. ಆ್ಯಕ್ಚುಲಿ ಕಲ್ಯಾಣಪುರದಲ್ಲಿ ಯಾವುದೇ ಎಕ್ಸ್ಪ್ರೆಸ್ಸಿಗೆ ಸ್ಟಾಪಿಗೆ ಆರ್ ಟಿ ಒ ಅನುಮತಿ ಇಲ್ಲ. ಅದೇ ಜನರ ಒಂದು ಬೇಡಿಕೆಗೆ ಅನುಸಾರ ಮಾಡ್ತೇವೆ. ಆರ್ ಟಿ ಒ ಹತ್ರ ಹೇಳಿ ಅದನ್ನು ಬೇಕಾದರೆ ಅದು ಮಾಡುವ. ಮತ್ತು ಕಲ್ಯಾಣಪುರಕ್ಕೆ ಬಸ್ ಹೋಗುದಿಲ್ಲ ಅಂತೇಳಿ ಕಲ್ಯಾಣಪುರಕ್ಕೆ ಆರ್ ಟಿ ಅವರ ಹತ್ರ ಅದಕ್ಕೆ ಡೈರೆಕ್ಷನ್ ಕೊಡಲಿಕ್ಕೆ ಹೇಳಿ ಒಂದು ವೇಳೆ ಮಾಡದಿದ್ದರೆ ಕ್ರಮ ಕೈಗೊಂಡು ಹೋಗ್ಬೋದು. ಇದು ಬಿಟ್ಟು ನಾವು ಸುಮ್ಮನೆ ಈಗ ವಿದ್ಯಾರ್ಥಿಗಳು ಮನವಿ ಕೊಟ್ಟಿದ್ದಾರೆ ಅಂತೇಳಿ ವಿದ್ಯಾರ್ಥಿಗಳು ಯಾರು ಕೂಡ ಕೊಡಲಿಲ್ಲ. ವಿದ್ಯಾರ್ಥಿಗಳು ಯಾವ ಸಂದರ್ಭದಲ್ಲಿ ಕರೆದರೂ ಕೂಡ ಈ ಬಸ್ಸಿದ್ದು ಮಾತ್ರ ಅಲ್ಲ, ಯಾವುದೇ ಸಮಸ್ಯೆ ಇದ್ದಾಗ ನಾವು ಜೊತೆ ಇದ್ದುಕೊಂಡು ಅವರಿಗೆ ನ್ಯಾಯ ಕೊಡುವಂಥ ಕೆಲಸ ಮಾಡಬೇಕು. ದೃಷ್ಟಿಯಲ್ಲಿ ಅದಕ್ಕೆ ವ್ಯವಸ್ಥೆಗಳಿಗೆ ಪರಿಹಾರ ಕಲ್ಪಿಸುವಂಥ ಕೆಲಸಗಳನ್ನು ಮಾಡ್ತೀವಿ. ಹದಿನೈದು ದಿನದೊಳಗೆ ಇದಕ್ಕೆ ಸೂಕ್ತ ವ್ಯವಸ್ಥೆಗಳಾಗ್ತದೆ. ಅದರಿಂದ ಅಂಬಲ್ಪಾಡಿದ್ದು ಕೂಡ ಈಗಾಗಲೇ ಟೆಂಡರ್ ಆಗಿ ಇದಕ್ಕೆ ವರ್ಕ್ ಆರ್ಡರ್ ಆಗಿದೆ. ಒಂದು ಒಂದು ಹದಿನೈದು ದಿನದ ನಂತರ ಈಗ ಏಳು ತಾರೀಕಿಗೆ ನಮ್ಮ ಜಿಲ್ಲೆಯ ಚುನಾವಣೆ ಮುಗೀತದೆ ಬೈಂದೂರು. ಆ ಭಾಗ ಅದು ಮುಗಿದ ನಂತರ ಅದರ ಸಭೆ ಕರೆದು ಆ ಭಾಗದಲ್ಲಿ ಯಾವ ರೀತಿ ವ್ಯವಸ್ಥೆಗಳನ್ನು ಮಾಡಲಿಕ್ಕೆ ಮುಂದಾಗ್ತದೆ. ಅಂಬಲ್ಪಾಡಿ ಮತ್ತು ಕಟಪಾಡಿ. ಹಾಂ.